Hi friends, welcome back to my channel Ashwini Naveen Kannada vlogs. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇದು ಬಂದು ಶುಕ್ರವಾರ ದಿನದ ವ್ಲಾಗು. ಟೈಮ್ ಬಂದು ಆಲ್ಮೋಸ್ಟ್ ಲೆವೆನ್ ತರ್ಟಿ ಆಗಿದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಟಿಫನ್ ಮಾಡಿ ಮನೇಲಿ ಸಣ್ಣ ಪುಟ್ಟ ಕೆಲಸ ಇರುತ್ತಲ್ವ, ಅದನ್ನೆಲ್ಲ ಮುಗಿಸಿ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಪೂಜೆ ಕೂಡ ಮಾಡಬೇಕು. ಇವತ್ತೇನು ಗ್ರ್ಯಾಂಡ್ ಪೂಜೆ ಎಲ್ಲ ಏನಿಲ್ಲ, ಪ್ರತಿ ಸಲ ಥರ ಸ್ವಲ್ಪನೇ ಹೂ ತಂದಿದ್ದೀನಿ. ಇವತ್ತು ಸಿಂಪಲಾಗಿ ಇವತ್ತು ತೆಂಗಿನಕಾಯಿ ಎಲ್ಲ ತಂದಿದ್ದು ಅಲ್ವಾ ಮಂಗಳವಾರ, ಶುಕ್ರವಾರನೇ ಇಟ್ಟು ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿರಲಿಲ್ಲ. ತೀರ್ಥದ ಕಾಯಿ ಅಂತೀವಲ್ವಾ, ಅದನ್ನು ಇವತ್ತು ಅದನ್ನೆಲ್ಲ ಇಟ್ಬಿಟ್ಟು ಚಕ್ರ ಸ್ಥಾಪನೆ ಎಲ್ಲ ತಂದಿದ್ವ, ಅದನ್ನೆಲ್ಲ ಮಳೆ ಹೊಡಿಸಿ ಅದ್ರ ಜಾಗಕ್ಕೆ ಅದನ್ನು ಸೆಟ್ ಮಾಡಿದ್ದೀವಿ. ಇವಾಗ ಜಸ್ಟ್ ಮಾಡಿದ್ದು, ಮನೇಲಿ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ನವೀನ್ ಸ್ನಾನ ಮಾಡಿಕೊಂಡು ಅದನ್ನೆಲ್ಲ ನೀಟಾಗಿ ಸೆಟ್ ಮಾಡಿಸಿದ್ದಾರೆ. ಇವಾಗ ಬಂದು ನಾನು ಪೂಜೆ ಮಾಡಬೇಕು, ಜೊತೆಗೆ ಡಿ-mart ಕೂಡ ಹೋಗಬೇಕು. ಯಾರ್ಯಾರು ಅಂತಂದರೆ ನಾನು, ನಮ್ಮ ಅತ್ತೆ, ಜೊತೆಗೆ ನಮ್ಮಮ್ಮ, ಮೂರು ಜನ ಡಿ-mart ಶಾಪಿಂಗಿಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂತಂದರೆ ಡಿ-ಮಾರ್ಟ್ಗೆ ಏನಕ್ಕೆ ಹೋಗ್ತಾರೆ ಇಲ್ಲಿ, ಗ್ರೋಸರಿ ಶಾಪಿಂಗಿಗಲ್ವಾ. ಮನೇಲಿ ಏನೂ ಇಲ್ಲ ಫ್ರೆಂಡ್ಸ್, ಎಲ್ಲ ಆಲ್ಮೋಸ್ಟ್ ರೇಷನ್ ಐಟಮ್ ಖಾಲಿ ಆಗ್ತಾ ಬಂದಿದೆ. ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಮಾಡಿದ್ದೀವಿ ವಾರ ಪೂರ್ತಿ. ಈ ಥರ ಆಯಿತು. ಆದರೆ ಇವಾಗ ಬೇಕೇ ಬೇಕಲ್ವಾ, ರಿಷಿ ಸ್ಕೂಲಿಗೆ ಹೋಗೋದ್ರಿಂದ ಅವ್ನು ಟಿಫನ್ ಮಾಡೋಕ್ಕೆ ವೆರೈಟಿ ವೆರೈಟಿ ಬೇಕೇ ಬೇಕು. ಹಾಗಾಗಿ ನಮ್ಮಮ್ಮ ಮೂರು ದಿನದಿಂದ ಹೇಳ್ತಾಯಿದ್ರು ರೇಷನ್ ಐಟಮ್ ಎಲ್ಲ ಖಾಲಿ ತರಬೇಕು ಅಂದ್ಬಿಟ್ಟು. ಸರಿ ಇವತ್ತು ಹೋಗೋಣ, ಹೇಗೂ ಫ್ರೀ ಇದ್ವಲ್ಲ ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ. ಮೂರು ಜನ ಆಟೋ ಮಾಡ್ಕೊಂಡು ಹೋಗಿ ಬರಬೇಕು. ಬನ್ನಿ ಬೇಗ ಬೇಗ ಹೋಗೋಣ.
ಇವಾಗ ಪೂಜೆ ಮಾಡೋಣ ಅಂದ್ಬಿಟ್ಟು ಎಲ್ಲನೂ ತೆಗೆದು ರೆಡಿ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು. ಎಲ್ಲಾದರೂ ಹೋಗಿ ಬಂದು ಪೂಜೆ ಮಾಡೋಕೆ ಅಷ್ಟು ಸರಿ ಅಂತ ಅನಿಸಲ್ಲ, ಅಷ್ಟೇನೋ ಒಂಥರ ಫ್ರೆಶ್ನೆಸ್ ಇರಲ್ಲ. ಎಲ್ಲಾದರೂ ಹೊರಗಡೆ ಹೋಗಬೇಕಾದ್ರೆ ಪೂಜೆ ಮಾಡೋದ್ರೆ ಏನೋ ಒಂಥರ ಸಮಾಧಾನ, ಹಾಗಾಗಿ ಮಾಡ್ತಾಯಿದ್ದೀನಿ. ಹೂವು ಎಲ್ಲ ಸ್ವಲ್ಪ ಬಾಡಿತ್ತು, ನೋಡ್ತಾ ಇರ್ಬೋದು. ಇಲ್ಲಿ ಕ್ಲೀನ್ ಮಾಡ್ತಾಯಿದ್ದೀನಿ. ಇಲ್ಲಿಗೆ ಅಂದ್ಬಿಟ್ಟು ಹೊಸದೊಂದು ಬ್ರಷ್ನ ತೆಗೆದಿಟ್ಟಿದ್ದೀನಿ ನಾನು ದೇವ್ರ ಮನೆ ಕ್ಲೀನ್ ಮಾಡೋಕ್ಕೆ ಅಂತ. ಅದರಿಂದ ಹೂದು ಎಲ್ಲ ಬಿದ್ದಿರುತ್ತಲ್ವ ದೇವ್ರ ಫೋಟೋ ಹತ್ರ, ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ತಾಯಿದ್ದೀನಿ. ಪೂಜೆ ಸಾಮಾನು ನಾಳೆ ನಾಡ್ದ್ರಲ್ಲಿ ತೊಳೆದಿರ್ಬೇಕು ತೊಳೆದಿಡಬೇಕು. ಎಲ್ಲ ಸ್ವಲ್ಪ ಆಗಲೇ ಗಲೀಜಾಗಿತ್ತು. ಎಣ್ಣೆ ಎಲ್ಲನೂ ಬೇಗ ಗಲೀಜಾಗ್ಬಿಡುತ್ತೆ. ಟೇಬಲ್ ಮೇಲೆಲ್ಲ ಚೆಲ್ಲಿ ನೋಡ್ತಾ ಇರ್ಬೋದು, ಮಣೆ ಮೇಲೆಲ್ಲನೂ ಎಣ್ಣೆ ಇಳ್ಕೊಂಡಂಗೆ ಆಗಿತ್ತು. ಕ್ಲೀನ್ ಮಾಡಬೇಕು. ಈ ಥರ ಬ್ರಷಲ್ಲಿ ಕ್ಲೀನ್ ಮಾಡ್ಕೊಂಡ್ರೆ ನೀಟಾಗಿರುತ್ತೆ ನೋಡಿ. ಇವಾಗೆಲ್ಲ ಆಯಿತು, ಬನ್ನಿ ಇವಾಗ ಪೂಜೆ ಮಾಡಿ ಹೋಗೋಣ ಬೇಗ ಡಿ-ಮಾರ್ಟ್ಗೆ.
ಫ್ರೆಂಡ್ಸ್, ಡಿ-ಮಾರ್ಟ್ಗೆ ಹೋಗಿ ಇವಾಗ ಅಷ್ಟೇ ಬಂದು ಡಿ-ಮಾರ್ಟಲ್ಲೆಲ್ಲ ಏನೂ ವಿಡಿಯೋ ಮಾಡಲಿಲ್ಲ. ಏಕೆಂದರೆ ಅಲ್ಲಿ ವಿಡಿಯೋ ಮಾಡೋಂಗಿಲ್ಲ ಅಂತಾರೆ. ಹಂಗೂ ನಾವು ಮಾಡಿದ್ರೆ ಸುಮ್ಮನೆ ಅವರು ವಿಡಿಯೋ ಮಾಡಬೇಡಿ ಅಂತೆಲ್ಲ ಅಂತಾರಲ್ವ ಅಂದ್ಬಿಟ್ಟು ನಾನು ಆ ಥರ ಏನು ವಿಡಿಯೋ ಮಾಡೋಕ್ಕೆ ಹೋಗಲ್ಲ. ವಿಡಿಯೋ ಮಾಡಲೇಬಾರ್ದು ಅಂತ ರೂಲ್ಸ್ ಇರುತ್ತೋ ಅಷ್ಟ ನಾನು ಏನು ವಿಡಿಯೋ ಮಾಡೋಕ್ಕೆ ಹೋಗಲ್ಲ. ಸುಮ್ಮನೆ ಯಾಕೆ ಅಲ್ವಾ ಅಂತ ಅಂದ್ಬಿಟ್ಟು ಮಾಡೋಕ್ಕೆ ಹೋಗಲ್ಲ. ಇವಾಗ ಡಿ-mart ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಜಸ್ಟ್ ಇವಾಗ ಅಷ್ಟೇ ಬಂದು ಮನೆ ಒಳಗಡೆ ಕುತ್ಕೊಂಡಿದ್ದೀನಿ. ಶಾಪಿಂಗ್ ಎಲ್ಲ ಮುಗೀತು. ನನ್ನ ಪ್ರಕಾರ ಬೇಕಾಗಿರೋದೆಲ್ಲನೂ ತೊಗೊಂಡಿದ್ದೀನಿ ಅಂತ ಅನಿಸುತ್ತೆ. ಕೆಲವೊಂದಿಷ್ಟು ತೊಗೊಂಡಿದ್ದೀನಿ, ಇನ್ನು ಕೆಲವೊಂದಿಷ್ಟು ಐಟಮ್ಸು ಹಂಗೂ ಮರ್ತೋಗಿರ್ತೀನಿ ನೋಡಿ. ಇದೆರಡು ಪಿಲ್ಲೋಗಳು ಕೂಡ ತೊಗೊಂಡೆ, ಅಲ್ಲಿ ಇಟ್ಟಿದ್ದೆ, ಚೆನ್ನಾಗಿದೆ ಇದು ಪಿಲ್ಲೋ. ಪಿಲ್ಲೋಗಳು ಸೋಫಾ ಹತ್ರ ಇಡೋಕ್ಕೆ ಅಥವಾ ನಮ್ಮ ರೂಮಲ್ಲಿ ಇಡೋಕ್ಕೆ ಬೇಕು ಅಂತ ಅಂದ್ಬಿಟ್ಟು ತೊಗೊಂಡೆ. ಸಾಫ್ಟ್ ಪಿಲ್ಲೋಸು ಚೆನ್ನಾಗಿದೆ. ಇದು ಬಂದು ಒನ್ ಫೋರ್ಟಿ ನೈನ್ ರುಪೀಸ್ ಏನೋ ವರ್ತ್ ಅನ್ನಿಸ್ತು. ಎರಡು ತೊಗೊಂಡೆ, ಚೆನ್ನಾಗಿದೆ.
ಊಟನೇ ಮಾಡಿಲ್ಲ, ಗ್ಯಾಸ್ಟ್ರಿಕ್ ಆಗ್ಬಿಟ್ಟೈತೆ. ಪೆನ್ ಬಾಕ್ಸ್ ತೊಗೊಂಡಿದ್ದೀನಿ, ನನಗೆ ಬೇಕು ಅಂಗಡೀಲಿ ಪೆನ್ನು ಅಂದ್ಬಿಟ್ಟು ಒಂದು ಬಾಕ್ಸು ಪೆನ್ನು ಕಳ್ದು ಕಳ್ದು ಹೋಗ್ತಾನೆ ಇರುತ್ತೆ ಫ್ರೆಂಡ್ಸ್. ಅರ್ಜೆಂಟಿಗೆ ಪೆನ್ನೇ ಸಿಗಲ್ಲ. ಒಂದು box pen,
ಅದು colour pen,
colour pen ಅಲ್ಲ, ಪೆನ್ಸ್ ಅಷ್ಟು ಪೆನ್ಗಳಷ್ಟೇ, ಮಾಮೂಲಿ ಪೆನ್ನು ತೊಗೊಂಡಿದ್ದೀನಿ.
ಬ್ಲೂ ಪೆನ್
ಇದು ರಿಷಿಗೆ ಸ್ನ್ಯಾಕ್ಸ್ ಬಾಕ್ಸು ಅಂದ್ಬಿಟ್ಟು ಅವ್ರ ಅಜ್ಜಿ ಕೊಡಿಸಿದ್ದು, ಸ್ನ್ಯಾಕ್ಸ್ ಎಲ್ಲ ಹಾಕೋಕ್ಕೆ ಸ್ಕೂಲಿಗೆ ಅಂದ್ಬಿಟ್ಟು.
ಇಲ್ಲಿ
ಈ ಥರದ್ದು ಚೆನ್ನಾಗಿದೆ ಇದನ್ನು. ನೆಕ್ಸ್ಟ್ ಬಂದು ಶೋ ಪಾಟ್ಗಳು, ಎರಡು ಪಾಟ್ಗಳನ್ನ ತೊಗೊಂಡಿದ್ದೀನಿ ಈ ಥರ ಇಡೋಣ ಅಂತ ಅಂದ್ಬಿಟ್ಟು. ಮನೇಲಿ ಡೆಕೋರೇಟಿವ್ ಐಟಮ್ಸ್ ಅಷ್ಟೊಂದು ಏನಿಲ್ಲ, ತರಬೇಕು ಸ್ವಲ್ಪ ಎಲ್ಲ. ಯಾವಾಗಾದ್ರೂ ಫ್ರೀ ಮಾಡ್ಕೊಂಡು ಹೋಗಿ ತರಬೇಕು. ರಾಯಲ್ ಹಾಕಲ್ಲಿ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ಯಾವಾಗಾದ್ರೂ ಒಂದ್ಸಲ ಹೋಗೋಣ ಅಂತ. ಅದಕ್ಕೆ ಫ್ರೀ ಮಾಡ್ಕೊಂಡು ಹೋಗ್ಬೇಕು, ಒಳ್ಳೆ ಕಲೆಕ್ಷನ್ ನೋಡಿ ತೊಗೊಳಕ್ಕೆ. ಹಂಗಾಗಿ ಇವಾಗ ಇದು ಎರಡು ಇಷ್ಟ ಆಯಿತು, ಅಲ್ಲಿ ನೋಡ್ತಾ ಇರ್ಬೇಕಾದ್ರೆ ತೊಗೊಂಡೆ. ಈ ಪಾಟ್ ಬಂದು
ವಿನಿ ಫರ್ನಿಚರ್.
ಟೂ ಹಂಡ್ರೆಡ್ ರುಪೀಸ್ ಏನೋ, ಒನ್ ಡಬಲ್ ನೈನು, ಇದು ಒನ್ ಸಿಕ್ಸ್ ನೈನು, ಎರಡು ಕೂಡ ಚೆನ್ನಾಗಿತ್ತು, ಅದಕ್ಕೆ ತಗೊಂಡೆ. ಓಕೆನಾ?
ಪಿಕ್ಚರ್.
ನೆಕ್ಸ್ಟು ಟೂತ್ ಬ್ರಷ್ ಬರುತ್ತಲ್ಲ, ಟೂತ್ ಬ್ರಷ್ ತೊಗೊಂಡೆ. ಹಾಂ, ಕೋಲ್ಗೇಟ್ ವಿಸಿಬಲ್ ವೈಟ್ ಅಂದ್ಬಿಟ್ಟು ಅದನ್ನು ತೊಗೊಂಡೆ. ಇನ್ನು ರಿಷಿಗೆ ಬಂದು ಪೆನ್ಸಿಲ್ಲು, ಶಾರ್ಪ್ನರು ಅದನ್ನೆಲ್ಲನೂ ತೊಗೊಂಡೆ. ಅವ್ನ ಪೆನ್ಸಿಲ್ ಅಂತೂ ಎಷ್ಟಿದ್ರೂ ಹಾಳು ಮಾಡ್ತಾ ಇರ್ತಾನೆ.
ಎರೆಜರು
ಎರೇಸರು ತೊಗೊಂಡಿದ್ದೀನಿ. ಇದು ಬಂದು ಪರೋಟ.
ಪರೋಟ.
ನಮ್ಮ ರಿಷಿ ತಿಂತಾನೆ ಯಾವಾಗಾದ್ರೂ ಒಂದೊಂದ್ಸಲ ಊಟ ಏನು ಇಷ್ಟ ಆಗಿಲ್ಲ ಅಂತ ಪರೋಟ ಇದ್ದರೆ ತಿಂತಾನೆ, ಅಥವಾ ನಾನ್ ವೆಜ್ ಏನಾದರೂ ಮಾಡಿದಾಗ ಪರೋಟ ಇದ್ದರೆ.
ಅಮ್ಮ, ಇದು ಇದು ಹೊತ್ಕಲ್ವಾ?
ಇದು ಫ್ರಿಜ್ಗಿಡು ಚಿನ್ನ, ಫ್ರಿಜ್ಗಿಡು.
ಇದಾ ಇಲ್ಲ, ಇದು ಹೊತ್ಕಲ್ವಾ?
ಹ್ಞೂ ಮುಟ್ಬಾರ್ದು. ಹ್ಞೂ ನೆಕ್ಸ್ಟ್ ಬಟ್ಟೆಗೆ ಹಾಕೋದಕ್ಕೆ ಕ್ಲಿಪ್ಪು ಇರುತ್ತಲ್ಲ ಫ್ರೆಂಡ್ಸ್, ಬೇಸಿಕ್ ನೀಡ್ಸ್ ಇದೆಲ್ಲನೂ ಬೇಸಿಕ್ಕು, ಕೆಲವೊಂದಷ್ಟು ಇರಲ್ಲ. ಇದು ಬಂದು ಸೋಪ್ ಇಡೋಕ್ಕೆ ಅಂತ ಅಂದ್ಬಿಟ್ಟು ನಾವು ಹಾಕ್ಸಿದೀವಿ ಎಸ್ ಎಸ್ ಅಲ್ಲಿ, ಅದನ್ನು ಕೂಡ ಸಾಲಲ್ಲ. ಎಕ್ಸ್ಟ್ರಾ ಸೋಪ್ಗಳಿರೋದ್ರಿಂದ ಎಲ್ಲರೂ ಒಂದೊಂಥರ ಯೂಸ್ ಮಾಡೋದ್ರಿಂದ ಸಾಲಲ್ಲ. ಅದಕ್ಕೆ ಪಾಪುದು ಸಪ್ರೇಟಾಗಿ ಇಡೋಣ ಅಂತ ಅಂದ್ಬಿಟ್ಟು ರಿಷಿಗೆ ಅಂದ್ಬಿಟ್ಟು ತೊಗೊಂಡು ಬಂದಿದ್ದೀನಿ ಇದನ್ನ ಸೋಪ್ ಇಡೋಕ್ಕೆ.
ಏನದು?
ಮತ್ತು ಅವನಿಗೆ ಮಾಮಾರ್ತು ಸೋಪ್ ತೊಗೊಂಡು ಬಂದೆ. ಜೊತೆಗೆ ಇದು ಹಪ್ಳ.
ಹಪ್ಳ.
ಇದು ಹಪ್ಳ ಅಲ್ಲ, ಚಕ್ಲಿ ಥರ ಇದು. ಇದೇನಂತಾರಮ್ಮ,
ಸಬಕಿನ.
ಸಬ್ಬಕ್ಕಿ ಹಪ್ಪ ಹಪ್ಳನೇ ಅಂತಾನೆ ಅನ್ನೋದು, ಹಪ್ಳ ಥರ ಇದು ಚೆನ್ನಾಗಿರುತ್ತೆ.
ಹ್ಞೂ.
ಇದಂತೂ ತುಂಬ ಟೇಸ್ಟಿಯಾಗಿರುತ್ತೆ, ಅದಕ್ಕೆ ಇದೆರಡು ತೊಗೊಂಡೆ. ಜೊತೆಗೆ ಬಂದು ಒಂದು ಅರ್ಧ ಕೆ ಜಿ ಅಷ್ಟು ಪಿಸ್ತಾ ತೊಗೊಂಡಿದ್ದೀನಿ. ನಮ್ಮ ಮನೇಲಂತೂ ಜಾಸ್ತಿ ತಿಂತಾ ಇರ್ತೀವಿ, ನಮ್ಮ ರಿಷಿ ತಿಂತಾನೆ.
ನನಗೆ ತಿಂತ ತಿಂತ
Tea powder, Kannan Devan tea powder ತೊಗೊಂಡಿದ್ದೀನಿ.
tea powder,
ಜೊತೆಗೆ ಸಾಲ್ಟು, ಟಾಟಾ ಸಾಲ್ಟು, ಜೊತೆಗೆ ಅಯ್ಯಂಗಾರ್ ಪುಳಿಯೋಗರೆ ಪೌಡರು, ರಿಷಿಗೆ ಸ್ನ್ಯಾಕ್ಸ್ಗೆ ಅಂದ್ಬಿಟ್ಟು ಲೇಸು ಅದನ್ನೆಲ್ಲ ತೊಗೊಂಡಿದ್ದೀನಿ.
ಸಾಲ್ಟ್, ಪುಳಿಯೋಗರೆ ಪೌಡರ್. ಅಮ್ಮಮ್ಮ, ಪುಳಿಯೋಗರೆ ಪೌಡ್ರು
ಬಿಸ್ಕೆಟ್ಸು, ಹಾಂ ಓರಿಯೋ ಬಿಸ್ಕೆಟು,
ಹಂಗೆ.
ಓರಿಯೋ ಬಿಸ್ಕೆಟ್ ಕೇಳ್ತಾನೆ ಅವನು. ಚಿಕ್ಕ ಚಿಕ್ಕ ಪ್ಯಾಕ್ ತೊಗೊಂಡಿದ್ದೀನಿ, ಒಂದ್ಸಲ ಓಪನ್ ಮಾಡಿದ್ರೆ ಒಂದೊಂದು ಮತ್ತೆ ಯೂಸ್ ಮಾಡಲ್ಲ, ಅದಕ್ಕೆ ನಾಲ್ಕು ಪ್ಯಾಕ್ ತೊಗೊಂಡಿದ್ದೀನಿ.
ಎರೇಸರ್, ಎರೇಸರ್.
ಅವ್ನಿಗೆ ಎರೇಸರು, ಜೊತೆಗೆ ಇನ್ನು bisibele bath powder, chicken chicken fry powder, mayonnaise,
ಎಲ್ಲ ಕೊಡಲ್ಲ ವೇಷಿ, ನನ್ನ ಕೈ ತಗೊಳ್ಳೋದು.
ಏನು
ಹೂವು
ಶ್ ಮಯೋನೀಸು, ಚಿಕನ್ ಫ್ರೈ ಪೌಡರು ಅದನ್ನೆಲ್ಲ ತೊಗೊಂಡಿದ್ದೀನಿ.
ನೀನು ಕೊಡ್ಬೇಕಾ?
ತಗೋ, ಎಲ್ಲ ತಗೋ.
ಇದು ಬಟ್ಟೆ ಕ್ಲಿಪ್ಪು, ಇನ್ನು ಚಿಕನ್ ಕಬಾಬ್ ಪೌಡರ್ ಎಲ್ಲ ಸ್ವಲ್ಪ ಸ್ವಲ್ಪ ದೊಡ್ಡ ದೊಡ್ಡ ಕ್ವಾಂಟಿಟಿನೇ ತೊಗೊಂಡಿದ್ದೀನಿ.
ಇದಲ್ಲ, ಎಲ್ಲ ತಗೋಬಾ.
ಮತ್ತೆ ಮತ್ತೆ ಇವಾಗ ಒಂದ್ಸಲ ತೊಗೊಂಡು ಅಂದರೆ ಆಲ್ಮೋಸ್ಟ್ ತ್ರೀ ಮಂತ್ಸ್ ತನಕನೂ ನಮಗೆ ಯೂಸ್ ಆಗುತ್ತೆ.
ಒಂದೊಂದೇ ನೀನು ಕೊಡೋದು ನನಗೆ ತೋರಿಸ್ಬೇಕು.
ಹಾಗಾಗಿ ಒಂದೇ ಸಲ ಈ ಥರ ಶಾಪ್ ಮಾಡಿಬಿಡ್ತೀನಿ. ಇದು ಚಿಪ್ಸ್ ಥರದ್ದು ರಿಷಿಗೆ ಯಾವಾಗಾದರೂ ಈವ್ನಿಂಗ್ ಟೈಮ್ ಕೇಳಿದಾಗ ಹಾಕೊಡೋಕೆ ಬೋಟಿ ಥರ ಬರುತ್ತಲ್ಲ ಅದು, ಅದು ಚೆನ್ನಾಗಿರುತ್ತೆ.
ಅದು ಪೆನ್ಸಿಲ್
ಇದು ಬಂದು ಆಲೋವೆರಾ ಫೇಸ್ ಜೆಲ್. ಇದು ನವೀನ್ಗೆ ಏನ್ಬಿಟ್ಟು ತೊಗೊಂಡು ಬಂದಿದ್ದೀನಿ. ಅವ್ರ ಸ್ಕಿನ್ ಎಲ್ಲ ಡ್ರೈ ಆದಂಗೆ ಆಗುತ್ತೆ ಅಂತ ಅಂದರು.
ಅಮ್ಮ, ಇದು ಎಳ್ಳೆ ಅಲ್ವಲ್ಲಮ್ಮ
ಮಯೋನಿಸ್ ಅದು ಎತ್ತಿಡೋಗು ಚಿನ್ನ ಹೇಳೈತೆ. ಇದು ಬಂದು ನವೀನ್ಗೆ ಅಂದ್ಬಿಟ್ಟು ಪತಂಜಲಿ ಇದು ಸೌಂದರ್ಯ ಆಲೋವೆರಾ
ತಗೋ.
ಏ, ಇದು ನನಗೇನಕ್ಕೆ ತಂದಿದ್ದಿ?
ಜೆಲ್ ಅಂತ ಚೆನ್ನಾಗಿರುತ್ತೆ ಅಂದರು. ಹಾಗಾಗಿ ಅವ್ರಿಗೆ ತೊಗೊಂಡಿದ್ದೀನಿ ಇದು.
ಏನಿದು ಅಮ್ಮ?
ನಾನು ಯಾವುದು ತೊಗೊಳಲ್ಲ, ಅವ್ರಿಗೆ ಮಾತ್ರ. ರಿಷಿಗೆ ಟೂತ್ ಬ್ರಷ್ಗಳು ಪ್ಯಾಕ್ ತ್ರೀ ಇದೆ ಇದು.
ನಾನು
ರಿಷಿ ಬೆಲ್ಟ್ ಕೇಳ್ತಿದ್ದ ಅನ್ಬಿಟ್ಟು ಅಲ್ಲಿ ನೋಡಿದೆ, ಇದು ಯಾವುದೋ ಚೆನ್ನಾಗಿತ್ತು. ಚಿನ್ನು ನೋಡು, ಸೈಡ್ ಬಾ ಸೈಡ್ ಬಾ, ಹಾಂ ಈ ಕಡೆ ಬಾ.
ಎಲ್ಲ ಕಾರ್ದ ಅಮ್ಮಮ್ಮ
ಅವನಿಗೆ ಬೆಲ್ಟ್ ತೊಗೊಂಡೆ. ನಮ್ಮ ಅಮ್ಮ ಏನೋ ಕ್ಲಿಪ್ ಬೋನ್ ತೊಗೊಂಡ್ರು, ಜೊತೆಗೆ ನೈಲ್ ಕಟರು, ಜೊತೆಗೆ ಏರ್ಬಡ್ಸು,
ನಿನ್ನವು ಇವು, ನನ್ನವು. ಅಲ್ಲುಜ್ಜ ಬ್ರಷ್ ನನ್ನವು ಅವೇ, ತಗೋಬಾ.
ಎಲ್ಲಿ
ನೈಲ್ ಕಟರು ಏರ್ಬಡ್ಸು ತೊಗೊಂಡೆ.
ನೈಲ್ ಕಟ್ಟರು ನಂದು, ತಗೋಬಾ.
ಒಂದು ಬ್ಯಾಗ್ ಮುಗೀತಾ. ಈಗ ನೆಕ್ಸ್ಟ್ ಬ್ಯಾಗಲ್ಲಿ
ಇದಾ?
ಹ್ಞೂ, ನೈಲ್ ಕಟ್ಟರು, ಅಲ್ಲುಜ್ಜ ಬ್ರಷ್ಷು, ಆ ತಲೆಗೆ ಹಾಕೊಳ್ಳೋ ಕ್ಲಿಬ್ಬು.
ಇದು ಬಂದು ಟೊಮೊಟೊ ಸಾಸು. ರಿಷಿಗೆ ಫ್ರೆಂಚ್ ಫ್ರೈಸ್ ಎಲ್ಲ ಮಾಡ್ತೀವಲ್ವ, ಅವಾಗ
ಇದು
ತಲೆಗೆ ಹಾಕೊಳ್ಳೋ ಕ್ಲಿಪ್ಪು ಇದು ನಿಂದು.
ಹಾಕೊಂಡು ತಿನ್ನೋಕ್ಕೆ. ಅಮ್ಮದ ಕ್ಲಿಬ್ಬನ್ನೇ ತಗೊಂಡೋಗ್ಕೊಡು, ಮಾತಾಡಬಾರ್ದು, ವಿಡಿಯೋ ಮಾಡ್ತಲ್ವ ಅಲ್ಲಿ ಅಡ್ಡಡ್ಡ ಬರೋದು ಮಾತಾಡೋದು ಹಿಂಗೆ ಮಾಡ್ತಾನೆ ಫ್ರೆಂಡ್ಸ್ ಇವನು, ವಿಡಿಯೋ ಮಾಡೋಕ್ಕೆ ಬಿಡಲ್ಲ. ಇಲ್ಲಿ ನೋಡಿ ಮೈಸೂರು ಸ್ಯಾಂಡಲ್ ಸೋಪು.
ರಿಷಿ,
ಇದು ಬಂದು ಪೆಪ್ಪರ್ ಕ್ರಂಚ್ ಅಂತ ಅಂದ್ಬಿಟ್ಟು ಫ್ರೆಂಚ್ ಫ್ರೈಸು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ತುಂಬ ಸ್ಪೈಸಿಯಾಗಿ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಚಿನ್ನ ಇದನ್ನು ಫ್ರಿಜ್ಜಲ್ಲಿಡು,
ಫ್ರಿಜ್ಜಲ್ಲಿ ಇಲ್ವಲ್ಲ ಒಂದ್ ಕಡೆ.
ಫ್ರಿಜ್ಜಲ್ಲಿಡು.
ಇದು ಫ್ರಿಜ್
ಇದು ಹಿಮಾಲಯ ಬಾಡಿ ಲೋಷನ್ ರಿಷಿಗೆ, ಅದು ಫ್ರಿಜ್ಜಲ್ಲಿಡು. ಇದು ಅವನಿಗೆ ಬಾಡಿ ಲೋಷನ್.
ಫ್ರಿಜ್ಜಲ್ಲಿ ಅಮ್ಮ ಇದನ್ನು ಇಲ್ವಾ?
ಇವಾಗಂತೂ ಕೈ ಕಾಲೆಲ್ಲ ಸಿಕ್ಕಾಪಟ್ಟೆ ಹೊಡೆಯುತ್ತಲ್ವ, ಅದಕ್ಕೆ ಅದೆಲ್ಲ ಈಗ ಬೇಡ. ಅಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ ತಾನೇ ರಿಷಿ, ನಾನು ಡಿಸ್ಟರ್ಬ್ ಮಾಡೋದೇ ಬರೀ. ನೀನು ತಗೋ, ಇದು ನಿನ್ನ ಕ್ರೀಮ್ ಎತ್ತಿಟ್ಕೋ. ಸೌಂಡ್ ಮಾಡೋದು ಲಾಸ್ಟಿಗೆಲ್ಲ ಎತ್ತಿಟ್ಕೊಳ್ಳುವಂತೆ ಬಿಡು
ರಿಷಿ, ಅಲ್ಲೂ
ಇದ
ಬಿಡಿ. ಇವಾಗ ಲಾಸ್ಟಿಗೆ ಹೋಗಿ ಯೂನಿಫಾರ್ಮ್ ಚೇಂಜ್ ಮಾಡೋಡು, ಓಡು ಬೇಗ.
ಅಲ್ಲುಜ್ಜ ಬ್ರಷ್ ತಗೋಬಾ ರಿಷಿ.
ಇದು ಬಂದು ಲಾರಿಯಲ್ ಪ್ಯಾರಿಸ್ದು ಶ್ಯಾಂಪು ತೊಗೊಂಡಿದ್ದೀನಿ. ಇದು ಹೇರ್ ಫಾಲ್ ಆಗಲ್ಲ ಅಂತಂದರು, ನಮ್ಮ ಅತ್ತೆ ಯೂಸ್ ಮಾಡ್ತಾ
ಅದು ಅದೇ ತಗೋಬಾ.
ಯಾವುದು
ಇದ್ದೀನಿ, ಹೇರ್ ಫಾಲ್ ಆಗಲ್ಲ ಅಂತಂದರು.
ಅಲ್ಲಿ ಗ್ಲಾಸ್ ತಗೋ.
ಸರಿ ಅಂದ್ಬಿಟ್ಟು ಇವಾಗ ಇದನ್ನು ಟ್ರೈ ಮಾಡೋಣ ಅಂದ್ಬಿಟ್ಟು ಈ ಸಲ ತಂದಿದ್ದೀನಿ.
ತಲೆಗೆ ಹಾಕೊಳ್ಳೋದ
ನನ್ನ ಎರಡು ಅವು ತಗೋ.
ಅರ್ಧ ಲೀಟ್ರದ್ದು ಇದು ಸಿಕ್ಸ್ ಹಂಡ್ರೆಡ್ ಪ್ಲಸ್ ಏನೋ ಆಯಿತು, ಪರವಾಗಿಲ್ಲ ಅಂತ ಅನ್ನಿಸ್ತು, ತೊಗೊಂಡೆ ಇದೊಂದು.
ಎರಡು.
ನಿನಗೆ ಇವು, ನನಗೆ
ಇದೆಲ್ಲನೂ ಮ್ಯಾಟ್ಸ್ ಎಲ್ಲನೂ ಒಗ್ಯಕ್ಕೆ ಬೇಕಲ್ವಾ, ಸೋಪಿನ ಪೌಡರು, ಕೈಯಲ್ಲಿ ಒಗ್ದಾಕೋ ಬಟ್ಟೆಗಳಿಗೆ. ಇದು ಬಂದು ಕಿಚನ್ ಕ್ಲಾತು. ಕಿಚನ್ ಕ್ಲಾತ್ ಅಂತೂ ಎಷ್ಟಿದ್ರು ಸಾಲಲ್ಲ, ಕೈ ಇಟ್ಕೊಳ್ಳೋ ಬಟ್ಟೆಗಳೇ ಸಿಗಲ್ಲ ಒಂದೊಂದು ಟೈಮು. ಅದಕ್ಕೆ ಇದು pack of four six ninety nine rupees, ಇದು ಸಿಕ್ಸ್ಟಿ ಸಿಕ್ಸ್ ಥರ ಅದು ninety nine pack of four cloth ತೊಗೊಂಡು ಬಂದೆ. ನೆಕ್ಸ್ಟು ಬಂದು ಇದು ಸಫೋಲಾ ಮಸಾಲ ಓಟ್ಸು ನನಗೆ ಅಂದ್ಬಿಟ್ಟು ತೊಗೊಂಡು ಬಂದಿದ್ದೀನಿ. ಈಗ ಅಂಗಡಿ ತಾಯಿಂದ ಬಂದಿದ ತಕ್ಷಣ ಬ್ರೇಕ್ಫಾಸ್ಟು ಒಂದೊಂದು ಸಲ ಮಾಡಿರಲ್ಲ ಇನ್ನೂ ಮನೇಲಿ, ಅವಾಗ ತುಂಬ ಹೊಟ್ಟೆ ಹಶ್ವಾದಾಗ ಅರ್ಜೆಂಟಾಗಿ ಮಾಡ್ಕೊಳ್ಳೋಕ್ಕೆ ಅಂತ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಹೆಲ್ದಿಯಾಗಿರುತ್ತೆ. ಹಂಗಾಗಿ ಇದು ಮಸಾಲ ಓಟ್ಸು ತೊಗೊಂಡಿದ್ದೀನಿ. ನೆಕ್ಸ್ಟು ಇಲ್ಲಿ ನನಗೆ ಮಿಲ್ಕಿ ಮಿಸ್ಟು ಎರಡು ಯೋಗರ್ಟ್ ತೊಗೊಂಡಿದ್ದೀನಿ. ಇದು ನಾನೇ ತಿನ್ನೋದು, ನಮ್ಮ ಮನೇಲಿ ಯಾರೂ ತಿನ್ನಲ್ಲ.
ನಾನು ತಿಂದ್ರೆ ಸ್ವಲ್ಪ ಅಷ್ಟೇ ತಾನೆ.
ನಮ್ಮ ರಿಷಿನೂ ಅವನೇ ಜಾಸ್ತಿ ತಿನ್ನಲ್ಲ. ಪ್ರಿಲ್ಲು ಲಿಕ್ವಿಡ್ ಟೂ ಲೀಟರ್ಸ್ ಇದು. ನಮ್ಮ ಮನೆಗಂತೂ ಪಾತ್ರೆ ತೊಳೆಯೋಕೆ ಎಷ್ಟಿದ್ರು ಸಾಲಲ್ಲ, ಹಾಗಾಗಿ ಟೂ ಲೀಟರ್ದು ಈ ಥರ ಬ್ಯಾಗ್ ಥರದ್ದೇ ತೊಗೊಂಡಿದ್ದೀನಿ. ಅದನ್ನು ಅದನ್ನು ಬಾಟಲ್ಗೆ ಹಾಕಿ ಯೂಸ್ ಮಾಡ್ಬೋದು. ಇದೆಲ್ಲನೂ ಸಾಲ್ಟೇನೆ, ಕಲ್ಲುಪ್ಪು ಪುಡಿ ಉಪ್ಪು. ಇದು ಹೋಗ್ಬಿಟ್ಟೈತೆ, ಕಲ್ಲುಪ್ಪಿನ ಪ್ಯಾಕೆಟ್ ಹೊಡೆದೋಗೈತೆ ಮೊನ್ನೆ.
ಇವಾಗ ಹೊಡೆದಾಕಿರೋವು.
ಹ್ಞೂ ಸೈಡಿಗಿಡು,
ಸೈಡಿಗೆ ಅದು ಉಯ್ಕೊಂಡ್ರಾಯ್ತು, ಖಾಲಿ ಆಗೋದು.
ಒಂದು ಓಪನ್ ಆಗಿಬಿಟ್ಟಿದೆ. ನೆಕ್ಸ್ಟು ಬಂದು ಬಿಸ್ಕೆಟ್ ಪ್ಯಾಕು, ಬ್ರಷ್ ಅಮ್ಮಮ್ಮಂಗೆ ಎರಡು,
ಅಮ್ಮಮ್ಮ
ಅಮ್ಮನವು ಅಮ್ಮನವು ಕೊಟ್ಬಿಡು.
ನಮಗೆರಡು, ಕೋಲ್ಗೇಟ್ದು ಬ್ರಷ್ಷು.
ತಗೊಂಡಿದ್ದೀನಿ ನಾನು ಎರಡು ಬಿಡು.
ನೆಕ್ಸ್ಟು ಬಂದು ಇದು Sunrise Nescafe Sunrise coffee powder.
ಕಾಯ್ತದ
ಇದಂತೂ ಕಾಯಿ ತುರಿಯೋದು, ಕ್ಯಾರೆಟ್ ಎಲ್ಲ ತುರಿಯೋದು, ಇದು ಕಳ್ದೋಗ್ಬಿಟ್ಟೈತೆ. ಇನ್ನೊಂದು ಚಿಕ್ಕದೈತೆ, ಅದ್ರಲ್ಲಿ ಅಷ್ಟು ತುರಿಯೋಕ್ಕಾಗಲ್ಲ ಅಂದ್ಬಿಟ್ಟು ಈ ಥರದ್ದು ಇರಲಿ ಅಂತ ಅಂದ್ಬಿಟ್ಟು ಹಿಂಗೆ ಸ್ಟ್ಯಾಂಡ್ ಥರ ಇಟ್ಕೊಂಡು ತುರಿಯೋಕೆ ಚೆನ್ನಾಗಿರುತ್ತೆ ಅಂತ ತೊಗೊಂಡು ಬಂದೆ.
ಕೊಡ್ಬೇಕು.
ಇದು ಕೋಲ್ಗೇಟ್ ಮ್ಯಾಕ್ಸ್ ಫ್ರೆಶ್ ಪೇಸ್ಟ್.
ಇದು
ಇದು ಬಂದು ಇದು ನಾಲ್ಕು, ಇನ್ನೊಂದು ಇರ್ಬೇಕು ನೋಡಪ್ಪ.
ಇಲ್ಲ.
ಹ್ಞೂ ಇದು ನಾಲ್ಕು ಕ್ಲಾತು ಪಿಲ್ಲೋ ತಂದಿದ್ದೀನಲ್ವ ನಾನು ಚಿಕ್ಕ ಚಿಕ್ಕದು,
ಓ, ಇದು ಕವರು. ಇದೇನಿದು?
ಕವರು.
ಅದಕ್ಕೆ ಹಾಕಕ್ಕೆ ಅಂತ ಅಂದ್ಬಿಟ್ಟು ಮೇಲೆ ಹಾಕ್ಲೇಬೇಕಾದ್ರೆ ಮೇಲೆ, ಇಲ್ಲಾಂದ್ರೆ ಅದೆಲ್ಲ ಕ್ಲಾತು ಇದ್ರದ್ದು ಬಟ್ಟೆ ಎಲ್ಲ ಅದೇನಿರುತ್ತೆ ಅದು ಗಲೀಜಾಗುತ್ತೆ, ಹಂಗಾಗಿ ಅದೆಲ್ಲ.
ಕವರು. ಅಮ್ಮ,
ಇದು ನಾಲ್ಕು ಕ್ಲಾತು.
ಸಣ್ಣ ಸಣ್ಣ
ಇರು ರಿಷಿ, ಸೈಡ್ ಬರಿಷಿ. ಸನ್ಪ್ಯೂರ್ ಆಯಿಲು ಬಂದು ನಾಲ್ಕು ಪ್ಯಾಕೆಟ್ ತೊಗೊಂಡಿದ್ದೀನಿ, ನಾಲ್ಕು ಲೀಟರು.
ನಾಲ್ಕ
ಇಲ್ಲೊಂದೈತೆ ಇಲ್ಲೊಂದೈತೆ ನಾಲ್ಕು ಲೀಟ್ರ್ ಅದೇ ಐತೆ. ಇದು ಬಂದು ಮೂಂಗ್ ದಾಲ್ ಸ್ನ್ಯಾಕ್ಸ್ ರಿಷಿಗೆ.
ಆ ಒಡೆದೋಗಿರೋದು ಉಪ್ಪು ಬೇರೆ ಇದೆ.
ಪುಳಿಯೋಗರೆ ಪ್ಯಾಕೆಟು ಎರಡು ತೊಗೊಂಡಿದ್ದೀವಿ, ದೊಡ್ಡ ದೊಡ್ಡದೇನೆ. ನಮ್ಮ ಮನೇಲಿ ಪುಳಿಯೋಗರೆ ಜಾಸ್ತಿ ಮಾಡ್ತಾ ಇರ್ತೀವಿ. ಇದು ರಿಷಿಗೆ ಸ್ನ್ಯಾಕ್ಸು ಚಿಪ್ಸು. ಇದು ಬಂದು G R B Mysore pak ತಿನ್ನೋಣ ಅಂತ ಅಂದ್ಬಿಟ್ಟು ತೊಗೊಂಡಿದ್ದೀನಿ.
ಹೋಗ ಇಂದು
ಇದು ಏನು ಕಡಲೆ, ಇದು ಏನು ಕಡಲೆ ನಮ್ಮ ಇದು
ಕಡಲೆಪಪ್ಪು, ಕಡಲೆಪಪ್ಪು
ಕಡಲೆಪಪ್ಪು.
ಕಡಲೆ ಪಪ್ಪು ಚೆನ್ನ ಚೆನ್ನಾಗಿರುತ್ತೆ, ಎಲ್ಲೋ ಚೆನ್ನ. ಅದು ತೊಗೊಂಡೋಯ್ತು ನಮ್ಮಮ್ಮ ತಿನ್ನೋಕ್ಕೆ ಅಂದ್ಬಿಟ್ಟು.
ತಗ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು.
ಇದು ಬಂದು ಅದೇ ನಾನು ಆಗಲೇ ಹೇಳ್ದಂಗೆ ಮ್ಯಾಟ್ಗಳೆಲ್ಲ ತೊಳೆದಾಕಕ್ಕೆ ಸೋಪು ಎರಡು ಬ್ಯಾಗ್ ಆಯಿತು.
ಕಲ್ಲುಪ್ಪು
ಇದು ಪುಡಿ ಉಪ್ಪಿದು. ಇದರಲ್ಲೆಲ್ಲನೂ ಕಡಲೆ, ಕಡಲೆ ಬೀಜ, ಕಡಲೆ ಬೇಳೆ, ತೊಗರಿ ಬೇಳೆ ಎಲ್ಲ ಹೊಡೆದಾಕ್ತೀರಿ ರಿಷಿ. ತೊಗರಿ ಬೇಳೆ ಈ ಥರ ಐಟಮ್ಸ್ ಎಲ್ಲನೂ ಇದೆ ಫ್ರೆಂಡ್ಸ್. ಇದೆಲ್ಲ ಬರೀ ಅದೇನು ಹೆಸರು ಬೇಳೆ, ಸಕ್ಕರೆ ಅಂತೆ ಇಷ್ಟು ಐಟಮು. ಬಿಲ್ಲೆಲ್ಲಮ್ಮ
ಅಲ್ಲೇ.
ಇಷ್ಟು ಐಟಮ್ಗೆ ಏಳು ಸಾವಿರದ ಏಳ್ನೂರು ಚಿಲ್ಲರೆ ಆಯಿತು ಫ್ರೆಂಡ್ಸ್. ಏಳು ಸಾವಿರದ ಏಳ್ನೂರು ಚಿಲ್ಲರೆ ಆಯಿತು ಇಷ್ಟು ಐಟಮ್ಸ್ಗೆ.
ಎತ್ಕೊಮ್ಮ.
ಅಂದರೆ ವರ್ತು ಒಂದು ಕಡೆಯಿಂದ ನೋಡಿದ್ರೆ ವರ್ತು ಏನಂದರೆ ಸಣ್ಣ ಪುಟ್ಟ ಐಟಮ್ಸ್ನ ನಾವು ಇಲ್ಲೇ ಶಾಪ್ ಮಾಡ್ತೀವಿ ಅಂದರೆ ಅದು ಬೇಗ ಬೇಗನೂ ಖಾಲಿ ಆಗೋದು, ಬಾಳಿಕೆ ಬರಲ್ಲ, ಮತ್ತು ಕ್ವಾಲಿಟಿನೂ ಅಷ್ಟಿರಲ್ಲ.
ಸಕ್ಕರೆ.
ಇದೆಲ್ಲನೂ ಒಂದ್ಸಲನೇ ತೊಗೊಂಡ್ರೆ ನೋಡಿ ಏಳು ಸಾವಿರದ ಏಳ್ನೂರ ಎಪ್ಪತ್ತು ರೂಪಾಯಿ ಆಗೈತೆ ಬಿಲ್ಲು. ಆಲ್ಮೋಸ್ಟ್ ಎಲ್ಲ ಶಾಪ್ ಮಾಡಿದ್ದೀನಿ ಅನ್ಸುತ್ತೆ. ನಾವು ಏನೇ ಶಾಪ್ ಮಾಡಿದ್ರು ಇನ್ನೂ ಸಣ್ಣ ಪುಟ್ಟ ಒಂದೊಂದು ಕೆಲವೊಂದು ಮರ್ತಿರ್ತೀವಿ, ಅದನ್ನು ಆಮೇಲೆ ತಗೊಳ್ಳೇಬೇಕಾಗುತ್ತೆ. ಈಗ ಇನ್ನು ವಾಷಿಂಗ್ ಮಿಷಿನ್ ಲಿಕ್ವಿಡ್ ಇವಾಗ ತೊಗೊಂಡಿದ್ದೀನಿ ಅಂದ್ಬಿಟ್ಟು ತಂದಿಲ್ಲ ನಾನು, ಲಿಕ್ವಿಡು ಇದೆ ಅಂದ್ಬಿಟ್ಟು. ಈಗ ಅದು ಖಾಲಿ ಆದರೆ ಲಿಕ್ವಿಡು ಕೂಡ ತರಬೇಕು. ಮೈಸೂರು ಪಾಕು ತಿನ್ನೋಣ,
ನಾನು ಹೇಳ್ದೆ ಒಂದು ತಗೋ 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 ಅಂತ, ನನ್ನ ಮಾತೇ ಕೇಳಲ್ಲ.
ಮೈಸೂರು ಪಾಕು ಅಲ್ಲೇ ತಿನ್ನೋಣ ಅಂತ ಅಂದ್ಬಿಟ್ಟು ತೊಗೊಂಡು ಪಾಪ ನಮ್ಮ ಅತ್ತೆಗೂ ಕೊಡಲಿಲ್ಲ, ಹಂಗೆ ತಂದ್ಬಿಟ್ಟೆ. ನಮ್ಮ ಅತ್ತೆನೂ ಬಂದಿದ್ರು ಫ್ರೆಂಡ್ಸ್, ಅವ್ರೂ ಕೂಡ ತೊಗೊಂಡ್ರು. ಅವರೊಂದು ನಾಲ್ಕು ಐದು ಸಾವಿರದ್ದು ಗ್ರೋಸರೀಸ್ನ ತೊಗೊಂಡ್ರು ಅವ್ರ ಮನೆಗೆ, ಅಲ್ಲಿ ಆ ಮನೆಗೆ. ನಮ್ಮ ಮನೆಗೆ ನಾವು ಇಷ್ಟು ತೊಗೊಂಡ್ರು. ಈಗ ನಮ್ಮ ಮನೆಗೆ ಜಾಸ್ತಿ ಬೇಕಾಗುತ್ತೆ, ಯಾಕೆಂದರೆ ಮೂರು ಟೈಮು ಅಡುಗೆ ಮಾಡ್ತೀವಲ್ವಾ, ಹಂಗಾಗಿ ಬೇಕಾಗುತ್ತೆ. ಇದು ಜಿ ಆರ್ ಬಿದು ಮೈಸೂರು ಪಾಕು ಟೇಸ್ಟ್ ಮಾಡೋಣ. ಮೈಸೂರು ಪಾಕು ತಿಂದು ಎಷ್ಟು ದಿವಸ ಆಯಿತು ಗೊತ್ತಾ, ಹೆಂಗೈತೆ ಅಂತ ಗೊತ್ತಿಲ್ಲ. Not bad, ತುಂಬ ತುಂಬ ಟೇಸ್ಟಿಯಾಗಿದೆ ಅಂತ ಹೇಳಲ್ಲ, ಡಾಲ್ಡಾ ಜಾಸ್ತಿ ಹಾಕ್ಬಿಟ್ಟಿದ್ದಾರೆ ಅನಿಸುತ್ತೆ. Not bad. ನನಗೆ ಕಾಂತಿ ಸ್ವೀಟಲ್ಲಿ ಮೈಸೂರು ಪಾಕ್ ತುಂಬ ಇಷ್ಟ. ಅದು ಬಿಟ್ಟರೆ ನಾನು ಮೈಸೂರು ಪಾಕಿನೆಲ್ಲೂ ಇಷ್ಟಪಡಲ್ಲ. ಸ್ವೀಟ್ಸು ಅಷ್ಟೇ, ಕಾಂತಿ ಸ್ವೀಟಲ್ಲಾದರೆ ಇಷ್ಟ ನಾನು ತರಿಸಿದ್ರು ಅಲ್ಲಿಂದನೇ ತರಿಸೋದು, ಚೆನ್ನಾಗಿದೆ.
ಏನು ನೀನು ಬಟ್ಟೆ ಬಿಚ್ಚಾಕೋಗವ ರಿಷಿ.
ಯೂನಿಫಾರ್ಮ್ ಚೇಂಜ್ ಮಾಡಿ ರಿಷಿ, ಯಾಕೆ ಹಂಗೆ ಕ್ಯಾಮ್ರಾ ಮುಂದೆ ಅಡ್ಡಡ್ಡ ಓಡಾಡ್ತಾ ಇದೆಯಾ ನೋಡು.
ಒಡಗು ಯೂನಿಫಾರ್ಮ್ ಚೇಂಜ್ ಮಾಡು.
ಒದೇ ಒದೇ ಬೇಕಾ? ಮತ್ತೆ ಓಡು ಬೇಗ.
ಒಡಗು.
ಯೂನಿಫಾರ್ಮ್ ಚೇಂಜ್ ಮಾಡು ಅಂತಾನೆ ಮಾಡಲ್ಲ ಫ್ರೆಂಡ್ಸ್, ಇವನು ಇದೊಂದು ರೇಗಿಸ್ತಾನೆ.
ತಿಂಡಿ ತಿಂದು ಓಡುವ ಬೇಗ.
ಇವಾಗ ಊಟ ಕೂಡ ಮಾಡಬೇಕು. ಅಡುಗೆ ಮಾಡಿಟ್ಬಿಟ್ಟು ಹೋಗಿದ್ದು ನಮ್ಮಮ್ಮ ಬೇಳೆ ಸಾಂಬಾರು ಮಾಡಿದ್ರು, ರೈಸ್ ಕೂಡ ಮಾಡಿದ್ದೆ ನಾನು.
ಚಿನ್ನು.
ಇವಾಗ ಊಟ ಮಾಡಬೇಕು. ಸಾಂಗ್ ಬಂದು ನಮ್ಮ ಫೋಟೋದು ಸಾಂಗು ಇದೆಲ್ಲ ಇವಾಗ ಕೆಲವೊಂದನ್ನ ಪ್ಲೇಸ್ ಮಾಡ್ತೀನಿ ಅದಾದ್ರ ಜಾಗಕ್ಕೆ, ಇನ್ನು ಕೆಲವೊಂದು ನೋಡೋಣ.
ನೋಡಿದ್ರೆ ಅಲ್ವಾ ಫ್ರೆಂಡ್ಸ್, ನಮ್ಮ ಮನೆಗೆ ಈ ಥರ ಗ್ರೋಸರಿ ಐಟಮ್ನ ನಾನು ಶಾಪ್ ಮಾಡ್ತೀನಿ. ಪ್ರತಿ ಸಲ ಹಿಂಗೇ ಮೊದಲೆಲ್ಲ ಆನ್ಲೈನ್ ಬುಕ್ ಮಾಡಿ ತರಿಸ್ತಿದ್ದೆ. ಈ ನಡುವೆ ಡಿ-mart ಹೋದರೆ ಅಲ್ಲಿ ಬೇಕಾಗಿರೋದು ಬೇಡದೇ ಇರೋದು ಎಲ್ಲನೂ ಶಾಪ್ ಮಾಡ್ಬೋದು. ಕೆಲವೊಂದು ಮರ್ತೋಗಿರೋ ಐಟಮ್ಸ್ಗಳು ಕಣ್ಣಿಗೆ ಕಂಡ್ರೆ ತೊಗೊಂಬರ್ಬೋದು ಅಂತ ಡಿ-ಮಾರ್ಟಲ್ಲೇ ಶಾಪ್ನ ಮಾಡ್ತೀನಿ. ಆಲ್ಮೋಸ್ಟ್ ಎಲ್ಲ ಐಟಮ್ ಶಾಪಿಂಗ್ ಆಗಿತ್ತು. ಇವಾಗ ಸ್ವಲ್ಪ ಐಟಮ್ನೆಲ್ಲ ಎತ್ತಿಟ್ಟು ನವೀನ್ಗೆ ಊಟ ಕೊಡೋಣ ಅಂದ್ಬಿಟ್ಟು ಕೊಡ್ತಾಯಿದ್ದೀನಿ. ಹೊಟ್ಟೆ ಅಂತೂ ಸಿಕ್ಕಾಪಟ್ಟೆ ಹಸ್ತಿತ್ತು. ಜೊತೆಗೆ ಹಪ್ಪಳ, ಸಂಡಿಗೆ ಥರದ ಹಪ್ಪಳ ತಂದಿದ್ನಲ್ವಾ, ಅದನ್ನು ಕೂಡ ಕರ್ದಿದ್ದೆ. ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತದು. ಇದ್ರ ಈ ಥರ ಊಟಕ್ಕೆ ಬೇಳೆ ಸಾಂಬಾರು ಮಾಡಿತ್ತು ನಮ್ಮಮ್ಮ. ಬೇಳೆ ಸಾಂಬಾರು ಜೊತೆಗೆ ಸೈಡ್ಗೆ ಅಂತ ಅಂದ್ಬಿಟ್ಟು ಅದನ್ನು ಹಪ್ಪಳನೂ ಹಾಕ್ಕೊಂಡು ಊಟ ಮಾಡ್ತಾಯಿದ್ದೀವಿ ನಾನು ನವೀನ್. ನೋಡ್ತಾ ಇರ್ಬೋದು. ರಿಷಿ ಸ್ಕೂಲಿಂದ ಬಂದಿದ್ದ. ಅವನೇನು ಸ್ಕೂಲಿಂದ ಬಂದಿದ್ದ ತಕ್ಷಣ ಊಟ ಮಾಡಲ್ಲ, ಅಲ್ಲಿ ಲೇಟಾಗಿ ಊಟ ಮಾಡಿರ್ತಾನಲ್ವ, ಅವನು ಏನಾದರೂ ಸ್ನ್ಯಾಕ್ಸ್ ಕೊಟ್ಟರೆ ತಿಂತಾನೆ. ಆ ಊಟ ಆದಮೇಲೆ ಕೊಡೋಣ ಅಂದ್ಬಿಟ್ಟು ಹೊಟ್ಟೆ ಹಸ್ದೋಗ್ಬಿಟ್ಟಿತ್ತು, ಊಟ ಮಾಡ್ತಾಯಿದ್ದೀವಿ. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ನಿಮ್ಗೇನಾದರೂ ಸ್ವಲ್ಪ ಆದರೂ ಇಷ್ಟ ಆಗಿದ್ರೆ please like, share and subscribe. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಮತ್ತು ಮುಂದಿನ ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್.